ಚಿನ್ನವೆಂಬುವ ಮಣ್ಣನ್ನು ತರಿಸಿ, ತನುವೆಂಬುವ ನೀರನ್ನು ಹಣಿಸಿ,
ಚಿನ್ನವೆಂಬುವ ಮಣ್ಣನ್ನು ಅನಸಿ, ತನುವೆಂಬುವ ನೀರನ್ನು ಅನಸಿ,
ಮನವೆಂಬುವ ಹುದಲನ್ನು ಕಲಸಿ, ಮನವೆಂಬುವ ಹುದಲನ್ನು ಕಲಸಿ, ಗುಣವೆಂಬುವ ಸೂರನು ಹಾಕಿ.
ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ.
ಹಾ, ಹೌದು. ಭಕ್ತಿ ಎಂಬುವ ತಿಗರಿಯ ಮಾಡಿ, ಜ್ಞಾನವೆಂಬುವ ಬಡಗಿಯ ಹೂಡಿ,
ಭಕ್ತಿ ಎಂಬುವ ತಿಗರಿಯ ಮಾಡಿ, ಜ್ಞಾನವೆಂಬುವ ಬಡಗಿಯ ಹೂಡಿ,
ಹೌದು. ಮುನ್ನೂರ ಅರವತ್ತು ಸುತ್ತನು ಹಾಕಿ, ಸುತ್ತನು ಹಾಕಿ
ಮುನ್ನೂರ ಅರವತ್ತ ಗಡಗಿ ತಯಾರ ಮಾಡುವ ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ.
ಹೌದು. ಆಚಾರವೆಂಬುವ ಆವಿಗ ಮಾಡಿ, ಅರುವೆಂಬುವ ಬೆಂಕಿಯ ಹಚ್ಚಿ, ಆಚಾರವೆಂಬುವ ಆವಿಗ
ಮಾಡಿ ಅರುವೆಂಬುವ ಬೆಂಕಿಯ ಹಚ್ಚಿ,
ಹೌದು. ಸಾವಿರ ಕೊಡಗಳ ಸುಟ್ಟು ಎಂದು, ಸಾವಿರ ಕೊಡಗಳ ಸುಟ್ಟು ಎಂದು ಸಂತೆಗೆ ಹೋದ ಮಾರುವ ಎಂತ ಭಕ್ತಿ.
ಭಕ್ತಿವಂತಳಿಕೆ ಕುಂಬಾರಕಿ,
ಹೌದು. ಹಾ, ಎಂತ ಭಕ್ತಿವಂತಳಿಕೆ
ಕುಂಬಾರತಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರತಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರತಿ, ಎಂತ ಭಕ್ತಿವಂತಳಿಕೆ ಕುಂಬಾರತಿ.
ಮೋಸಿಗಂದು ಗಡಗೆಯ ಮಾರಿ, ಮೂರು ಕಾಸಿಗಂದ ಕುಡಕೆಯ ಮಾರಿ,
ಆರು ಕಾಸಿಗೊಂದು ಗಡಗಿಯ ಮಾರಿ,
ವಸುದಿ ಏಳು ಶಿಶುನಾಳದೀಶನ, ವಸುದಿ ಏಳು ಶಿಶುನಾಳದೀಶನ್ ಮುಂದ ಧ್ಯಾನದ ಬಗೆ ನೀಡುವಾಕಿ.
ಎಂತ ಭಕ್ತಿವಂತಳಿಕೆ ಕುಂಬಾರತಿ,
ಎಂತ ಭಕ್ತಿವಂತಳಿಕೆ
ಕುಂಬಾರತಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರತಿ,
ಎಂತ ಭಕ್ತಿವಂತ
ವಂತಳಿಕೆ ಕುಂಬಾರತಿ.
ಎಂತ ಭಕ್ತಿವಂತರಿವರು, ಎಂತ ಭಕ್ತಿವಂತರಿವರು, ಎಂತ ಭಕ್ತಿವಂತರಿವರು, ಗಟ್ಟಿ ರಡ್ಡಿ ಹಾಳದವರು.
ಗುಡು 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 ಗುಂಡ ಇಂಥವನವ್ವ ನನ್ನ ಗಂಡ, ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ಗಡಿಬಿಡಿ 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 ಗಂಡ ಗುಡು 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 ಇಂಥವನವ್ವ ನನ್ನ ಗಂಡ, ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ಮುಗ್ಗಲಗೇಡಿಯ ಮದುವೆ ಮಾಡಿಕೊಂಡು ನುಗ್ಗಾದೇನವ್ವ, ಮುಗ್ಗಲಗೇಡಿಯ ಮದುವೆ ಮಾಡಿಕೊಂಡು ನುಗ್ಗಾದೇನವ್ವ, ಎಗ್ಗಿಲ್ದಂಗ ಸಂಸಾರ ಮಾಡಿ ಸೋತು ಹೋದೆನವ್ವ, ಎಗ್ಗಿಲ್ದಂಗ ಸಂಸಾರ ಮಾಡಿ ಸೋತು ಹೋದೆನವ್ವ. ಗಡಿಬಿಡಿ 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 ಗಂಡ ಗುಡು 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 ಗುಂಡ ಇಂಥವನವ್ವ ನನ್ನ ಗಂಡ, ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ.
ಹೆಂಡತಿ ಎಂದರೆ ಇವನಿಗೆ ಕನಿಕರವೇ ಇಲ್ಲ. ಹೆಂಡತಿ ಎಂದರೆ ಹೆಂಡತಿ ಎಂದರೆ ಹೆಂಡತಿ ಎಂದರೆ ಇವನಿಗೆ ಕನಿಕರವೇ ಇಲ್ಲ. ಹೊಟ್ಟೆ ಬಿರಿಯ ತನಕ ತಿಂದು ಸೂಳಿಯಂತೆ ತಿರುತಾನಲ್ಲ. ಹೊಟ್ಟೆ ಬಿರಿಯೋ ತನಕ ತಿಂದು ಸೂಳಿಯಂತೆ ತಿರುತಾನಲ್ಲ. ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಗಂಡ, ಗುಡು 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 ಗುಂಡ, ಇಂಥವನವ ನನಗಂಡ. ಇವನ ಕಂಡರ ಆಗುತ್ತೈತಿ ನನ್ನ ಮೈ ಕೆಂಡ.
ಹೌದು.
ಮೊದಲ ಗಿತ್ತಿಯಾಗಿ ನಾನು ಬಂದಾಗ ಮಿಕಿ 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 ನೋಡುತ್ತಿದ್ದ. ಮೊದಲ ಗಿತ್ತಿಯಾಗಿ ನಾನು ಬಂದಾಗ ಮಿಕಿ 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 ನೋಡುತ್ತಿದ್ದ. ತರ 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 ತಿಂಡಿ ತಿನಿಸು ತರ್ಲೆ ಅಂತಿದ್ದ. ತರ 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 ತಿಂಡಿ ತಿನಿಸು ತರ್ಲೆ ಅಂತಿದ್ದ. ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಗಂಡ, ಗುಡು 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 ಗುಂಡ, ಇಂಥವನವ್ವ ನನಗಂಡ. ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ದುಟ್ಟ ಜನಗಳ ಕೂಡಿಕೊಂಡು ದುಟ್ಟ ಜನಗಳ ಕೂಡಿಕೊಂಡು ಒಡವಿ ವಸ್ತುಗಳ ಮಾರಿದ. ದುಟ್ಟ ಜನಗಳ ಕೂಡಿಕೊಂಡು ಒಡವಿ ವಸ್ತುಗಳ ಮಾರಿದ. ದುರ್ಮಾರ್ಗದ ಹಾದಿಯ ತುಳಿದು ಮನೆಯನ್ನು ಹಾಳು ಮಾಡಿದ. ದುರ್ಮಾರ್ಗದ ಹಾದಿಯ ತುಳಿದು ಮನೆಯನ್ನು ಹಾಳು ಮಾಡಿದ. ಗಡಿ ಬಿಡಿ ಗಡಿ ಬಿಡಿ ಗಡಿ ಬಿಡಿ ಗಂಡ, ಗುಡು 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 ಗುಂಡ, ಇಂಥವನವ್ವ ನನ್ನ ಗಂಡ. ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ಇವನ ಕಂಡರೆ ಆಗುತ್ತೈತಿ ನನ್ನ ಮೈ ಕೆಂಡ. ಸಾಂಬ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಅದ್ಭುತವಾಗಿರ್ತಕ್ಕಂಥವ್ರಿದ್ರೆ ಸುಮ್ಮನೆ ಹಾಡ್ಕೊಂತ ಕುಂತು ಬಿಡ್ಬೇಕು ಅನಿಸ್ತೈತೆ. ಹಾಗೆ ನಮ್ಮ ಹೇಮಂತ ಸ್ವಾಮಿ, ನಮ್ಮ ಗವಾಯಿಗಳ ಮಗ, ಅದ್ಭುತವಾಗಿರತಕ್ಕಂಥ ರೀತಿಯಲ್ಲಿ ಏನು ಹಾಡ್ತೀವೋ ಅದನ್ನೇ ಬಾರಿಸ್ತಾನೆ. ಸಾಂಬ ಜಯ ನಮಃ ಪಾರ್ವತಿ ಪದೇ.
ಪದ ಹರ ಹರ ಮಹಾದೇವ.
ಕಾಲಕರ್ಮ ಮಾಯೆ ಎಂಬವನು ಗೆಲ್ಲಲಹುದು ವಿಶಾಲ ಮತಿಗಳು ಶಿವಭಕ್ತಿಯುಕ್ತರಾಗಿದೆ.
ಒಂದಿನ ಪರಮ ಪವಿತ್ರವಾಗಿರತಕ್ಕಂತಹ ಪುಣ್ಯ ಪ್ರಾಂಗಣದಲ್ಲಿ ಸಕಲರು ಒಂದು ಕೂಡುವಿಕೆ ಎಂಬುದಕ್ಕಿಂತಹದ್ದು ಆಗಿದೆ. ಕಾಲ ಕರ್ಮ ಮಾಯ ಎಂಬವನು ಗೆಲ್ಲಬಹುದು ವಿಶಾಲ ಮತಿಗಳು ಶಿವಭಕ್ತಿಯುಕ್ತರಾಗಿರೆ ಎನ್ನುವ ಒಂದು ಕಾವ್ಯವನ್ನ ನಿಜಗುಣ ಮಹಾಶಿವಯೋಗಿಗಳು ಹೇಳುತ್ತಾರೆ. ಎಲ್ಲವನ್ನೂ ಗೆಲ್ಲಲಿಕ್ಕೆ ಬರ್ತದೆ. ಕಾಲ, ಕರ್ಮ, ಮಾಯೆ ಮೂರನ್ನೂ ಗೆಲ್ಲಲಿಕ್ಕೆ ಸಾಧ್ಯ ಅದೆ. ಕಾಲ ಅಂದ್ರೆ ಯಮ, ಕಾಲ ಅಂದ್ರೆ ವೇಳೆ, ಕಾಲ ಅಂದ್ರೆ ಸಮಯ. ಇಲ್ಲಿ ನಾವು ತೆಗೆದುಕೊಳ್ಳಬೇಕಾಗಿರತಕ್ಕಂಥ ವಿಷಯ ಕಾಲ ಎಲ್ಲಿಂದ ಆರಂಭ ಆಯಿತು, ಕಾಲ ಅಂದ್ರೆ ಸಮಯ ಎಲ್ಲಿಂದ ಆರಂಭ ಆಯಿತು? ಕಣ್ಣಿನ ರೆಪ್ಪೆಯ ಮೂಲಕ ಆರಂಭವಾಗ್ತದೆ. ಕಣ್ಣಿನ ರೆಪ್ಪೆ ಅರವತ್ತು ಸಾರಿ ನಾವು ಪಿಳುಕಿಸಿರತಕ್ಕಂಥ ಪ್ರಸಂಗದೊಳಗೆ ಅರವತ್ತು ಸೆಕೆಂಡ್ ಆಗಿ ಒಂದು ನಿಮಿಷ ಆಗತ್ತೆ. ಅದು ಆ ನಿಮಿಷ ಅರವತ್ತಾಗಿರತಕ್ಕಂಥ ಪ್ರಸಂಗದೊಳಗೆ ಒಂದು ತಾಸು ಅಂತ ತಿಳ್ಕೊಂಡು ಕರೆಸಿಕೊಡ್ತದೆ. ಆ ತಾಸು ಮೂರು ಆದಾಗ್ಗೆ ಒಂದು ಪ್ರಹರ, ಆ ಪ್ರಹರ ನಾಲ್ಕು ಆಗಿರತಕ್ಕಂಥ ಪ್ರಸಂಗದೊಳಗೆ ಹನ್ನೆರಡು ತಾಸು ಆಗಿ ಒಂದು ಹಗಲು, ಆಯಾವ ಇಪ್ಪತ್ನಾಲ್ಕು ತಾಸು ಆಗಿ ಎಂಟು ಪ್ರಹರವಾಗಿ ಒಂದು ದಿವಸ ಅಂತ ತಿಳ್ಕೊಂಡು ಕರೆಸಿಕೊಳ್ತೀವಿ. ಹಾಗೆ ಸೆಕೆಂಡು, ನಿಮಿಷ, ತಾಸು, ಪ್ರಹರ, ಪಕ್ಷ, ತಿಂಗಳ, ವರ್ಷ, ಹೀಗೆ ಬೆಳೀತಾ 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 ಮನುಷ್ಯನ ಆಯುಷ್ಯ ಎಂಬುದಕ್ಕಿಂತದ್ದು ಒಮ್ಮೆ ತೆಗೆದುಕೊಂಡು ಹೋಗತಕ್ಕಂಥ ಕೆಲಸವನ್ನು ಮಾಡುತ್ತೆ. ಅದು ಬದುಕಾಕ ಬರೋದಿಲ್ಲೇನು, ಬರ್ತೈತಿ. ಬದುಕಿದವರು ಬಹಳ ಜನ ಇದ್ದಾರೆ ಜಗತ್ತಿನೊಳಗೆ, ನಾವಲ್ಲ, ನಾವು ಬದುಕಿ ಸತ್ತವರು. ಸತ್ತು ಬದುಕಿದವರು ಬೇರೆ, ಬದುಕಿ ಸತ್ತವರು ಬೇರೆ. ನಾವೆಲ್ಲ ನಿಮ್ಮನ್ನು ಹಿಡ್ಕೊಂಡ, ನನ್ನ ಹಿಡ್ಕೊಂಡ ಪ್ರತಿಯೊಬ್ಬರು ಕೂಡ ಸತ್ತು ಬದುಕಿದವರು ನಾವು. ನಾವೆದಕ್ಕೆ ಬದುಕೀವಿ? ಉಣ್ಣಾಕ ಉಣ್ಣಾಕ ಬದುಕಿದ್ವಿ ನಾವು. ಪುಟ್ಟರಾಜ ಕವಿಗವಾಯಿಗಳವರು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು, ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳವರು, ಗವಿಸಿದ್ದೇಶ್ವರರವರು, ಸಿದ್ಧಲಿಂಗೇಶ್ವರರು, ಇವರು ಉಣ್ಣಾಕ ಬದುಕಿದವರಲ್ಲ, ಬದುಕುವುದಕ್ಕೋಸ್ಕರವಾಗಿ ಉಣ್ಣವರು, ಬದುಕುವುದಕ್ಕೋಸ್ಕರವಾಗಿ ಉಣ್ಣವರು. ಇನ್ನು ನಾಲ್ಕು ವರ್ಷ ಒಪ್ಪತ್ತಿರಬೇಕು ಅಂತ ತಿಳ್ಕೊಂಡು ಉಣ್ಣವರು. ಈಟಿಟ್ಟು ಏಟು ಬೇಕಾಟ ಮಿತಾಹಾರ ಅಂತಾರಲ್ಲ, ಸಿಕ್ಕಂಗ ಸಿಕ್ಕದ್ದು ಸಿಕ್ಕ ಬಟ್ಟೆ ತಿನ್ನೋದಲ್ಲ, ಸವಿ ಐತಿ ಬಾ ಅಂತ ತಿಳ್ಕೊಂಡು ಸಿಕ್ಕಂಗ ತಿನ್ನೋದಲ್ಲ, ಸಿಕ್ಕಂಗ ಒಗೆಯೋದು ಅಲ್ಲ. ಸಿಕ್ಕಂಗ ಯಾವಾಗ ತಿಂದ್ವಿ ಪಾಯ್ಕಾನ್ ರೆಡಿನೇ ಇರ್ಬೇಕಲ್ಲ ನಮಗೆ, ಅದು ಅಲ್ಲ, ಏಟು ಬೇಕಾಟ ಉಣಬೇಕು. ಇಲ್ಲಿ ಬದುಕಲಿಕ್ಕೆ ಬರೋದಿಲ್ಲ, ಬರ್ತೈತಿ. ಹೆಂಗೆ ಬದುಕಲಿಕ್ಕೆ ಬರ್ತೈತಿ ಅಂದ್ರೆ ದೇವರನ್ನು ನಂಬಬೇಕು. ಹದಿನಾರು ವರ್ಷ ತನಗಾಯುಷ್ಯ ಮುಗಿದ ವೇಳೆಯುಳು ಪದುಳದಿಂದ ಲಿಂಗವಾನರ್ಚಿಸಿ ಮೃತ್ಯು ಗೆಲಿದನ.
ಮೃತ್ಯು ಗೆಲಿದನಾಗಿ, ಮೃತ್ಯು ಗೆಲಿದನಾಗಿ. ಪೂರ್ವದೊಳಗ ಮಾರ್ಕಂಡೇಯ ಎಂಬತಕ್ಕಂಥ ಒಬ್ಬ ಋಷಿಯಾಗಿ ಹೋದ, ಮಹಾತ್ಮ ಆಗಿ ಹೋದ. ಅವ ಮೃಕಂಡು ಮುನಿಯ ಮಗನಾಗಿರ್ತಕ್ಕಂಥ ಮಾರ್ಕಂಡೇಯ. ಹೆಂಡತಿ ಮರುದ್ವತಿ, ಅವರಿಗೆ ಮಕ್ಕಳಿದ್ದಿಲ್ಲ. ಈಗ ಮಕ್ಕಳಿಲ್ಲ ಅಂತ ಯಾರಿಗೆ ಅನ್ನುವಂಗೆಲ್ಲ ಸಿಕ್ಕಾಪಟ್ಟಿ ಮಕ್ಕಳು, ಕೈ ಇಟ್ಟಲ್ಲೇ ಮಕ್ಕಳು, ಕಾಲಿಟ್ಟಲ್ಲೇ ಮಕ್ಕಳು. ಎಲ್ಲಿ ಸಂಪತ್ತು ಅದೇ ಅಲ್ಲಿ ಮಕ್ಕಳ ಕೊರತೆ, ಎಲ್ಲಿ ಬಡತನ ಅದೇ ಅಲ್ಲಿ ಮಕ್ಕಳು ವಿಶೇಷವಾಗಿ ಹುಟ್ಟುತ್ತಾರೆ. ಬ್ಯಾಡೋ ಅಂದ್ರೆ ಬಿಡಂಗಿಲ್ಲ ಅವು. ಹುಟ್ಟಿದ್ದ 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 ಹುಟ್ಟಿದ್ದ, ಕೈ ಇಟ್ಟಲ್ಲೇ ಮಕ್ಕಳು, ಕಾಲಿಟ್ಟಲ್ಲೇ ಮಕ್ಕಳು, ತಲೆ ಇಟ್ಟಲ್ಲೇ ಮಕ್ಕಳು, ಹೀಗ ಸಿಕ್ಕಾಪಟ್ಟಿ ಮಕ್ಕಳು. ಆಗಿನ ಕಾಲದ ಯಾವುದೇ ಕಥೆ ನೀವು ನೋಡಿರ್ಬೇಕಾದ್ರೆ ಮಕ್ಕಳೇ ಇರಲಿಲ್ಲ, ಮಕ್ಕಳಿಗೆ ಸಂಪತ್ತು ಸಾಕಷ್ಟಿತ್ತು, ಮಕ್ಕಳಿದ್ದಿದ್ದಿಲ್ಲ. ಹೀಗೆ ಕಥೆ ನಾವು ಕೇಳ್ತೀವಿ. ಆ ಪ್ರಕಾರವಾಗಿ ಮರುದ್ವತಿ ದುಃಖವನ್ನು ಮಾಡ್ತಾಳೆ. ಯಾಕೆ ಅಳ್ತೀಯ ಅಂತ ಗಂಡ, ಸ್ವಾಮಿ, ಅಕ್ಕಪಕ್ಕದೊಳಗಿರಬೇಕಾಗಿರತಕ್ಕಂಥ ಮನೆ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನ ಎತ್ತಿಕೊಂಡು ಮೈ ತೊಳೆಯೋದು, ಅವರು ಶೃಂಗಾರ ಮಾಡೋದು, ಒಳ್ಳೆ ಬಟ್ಟೆ ಹಾಕೋದು, ಅವರಿಗೆ ಮುದ್ದು ಕೊಡೋದು, ನಗೋದು, ನಲಿಯೋದು ನೋಡಿ ನಾನು ಹಂಗೆ ಯಾವಾಗ ಮಾಡೇನೋ ಅಂತ ತಿಳ್ಕೊಂಡು ನಾನು ದುಃಖ ಮಾಡ್ಲಿಕ್ಕೆ ಹತ್ತೀನಿ, ಇಷ್ಟ ಹೋದಿಲ್ಲ ಅಂದ. ಮಕ್ಕಳಿಗೋಸ್ಕರವಾಗಿ ಅಳ್ತೀವಿದಿಲ್ಲ, ಚಿಂತೆ ಮಾಡ್ಬೇಡ, ಹೋಗಿ ಬರ್ತೀನಿ ಅಂದ. ಅವರಿಗೆ ಕಿರಾಣಿ ಅಂಗಡಿಯಿಂದ ದುಡ್ಡು ಕೊಟ್ಟು ಮಾಲ್ ತಂದಂಗ ಅಷ್ಟು ಸುಲಭ. ಇಷ್ಟ ಹೋದಿಲ್ಲ ನಿನಗೆ ಮಕ್ಕಳು ಬೇಕು ತಾನೇ? ಹೌದು ಅಂದ. ಅಡವಿಗೆ ಹೋದ, ಶಿವನನ್ನು ಕುರಿತು ಅನುಷ್ಠಾನವನ್ನು ಮಾಡಿದ. ಪರಮಾತ್ಮ ಮೆಚ್ಚಿದ ಅವರ ತಪಸ್ಸಿಗೆ. ಏನಪ್ಪ ಬೇಕು ನಿನಗೆ? ಸ್ವಾಮಿ, ನನಗಲ್ಲ, ನನ್ನ ಹೆಂಡತಿಗೆ ಮಗು ಬೇಕಾಗಿದೆ, ಒಂದು ಮಗುವನ್ನು ಕೊಟ್ಟು ಬಿಡು. ನಮ್ಮಲ್ಲಿ ಎರಡು ಪ್ರಕಾರವಾಗಿರತಕ್ಕಂತಹ ಮಕ್ಕಳದಾವ. ನೂರು ವರ್ಷ ಬದುಕಬೇಕಾಗಿರತಕ್ಕಂಥ ದಟ್ಟ ಮಗ ಒಬ್ಬದಾನ, ಹದಿನಾರು ವರ್ಷ ಬದುಕಬೇಕಾಗಿರತಕ್ಕಂಥ ಜಾಣ ಮಗ ಇನ್ನೊಬ್ಬದಾನ. ಎರಡರಾಗ ಯಾವ್ದು ಬೇಕಾದ್ರೆ ಆರಿಸ್ಕೊ. ವಿಚಾರವಂತ ಇದ್ದ ಮೃಕಂಡು, ಸ್ವಾಮಿ, ನನಗೆ ನೂರು ವರ್ಷ ಬದುಕತಕ್ಕಂಥ ಹದ್ದಿನೋಪಾದಿಯಲ್ಲಿರುವ ಮಗ ಬೇಕಾಗಿಲ್ಲ, ಹದಿನಾರು ವರ್ಷ ಬದುಕಿದ್ರೆ ಸಾಕು, ಜಾಣನ ಕೊಟ್ಟು ಬಿಡು ಅಂದ. ತಥಾಸ್ತು ಅಂದ ಪರಮಾತ್ಮ. ಆಗಲೋ ಕೊಟ್ಟ, ಬಂದ. ಏನಾಯ್ತು ಹೋದ ಕೆಲಸ? ಕಾಯೋ ಹಣ್ಣು ಹಣ್ಣಾಗಿದೆ. ಪರಮಾತ್ಮ ಕೊಟ್ಟ ಮಗುವನ್ನ ನನಗೆ ಪ್ರತ್ಯಕ್ಷವಾಗಿರತಕ್ಕಂಥ ಪ್ರಸಂಗದೊಳಗೆ ಪರಮಾತ್ಮ ಅಂದ, ನೂರು ವರ್ಷದ ದಟ್ಟ ಮಗನ ಬೇಕು, ಹದಿನಾರು ವರ್ಷದ ಜಾಣ ಮಗನ ಬೇಕು ಅಂತ ತಿಳಿದು ಕೇಳಿ ಕೇಳಿರ್ತಕ್ಕಂಥ ಪ್ರಸಂಗದೊಳಗೆ ಹದಿನಾರು ವರ್ಷದ ಜಾಣ ಮಗನ ಕೊಟ್ಬಿಡು ಅಂತ ತಿಳ್ಕೊಂಡು ಕೇಳಿಕೊಂಡೇನಿ, ಅದು ಒಂದು ತಪ್ಪಾಯ್ತು ನಂದು ಅಂದ. ಅದೇನು ತಪ್ಪಿಲ್ಲ, ಒಳ್ಳೇದು ಮಾಡಿರಿ ಅಂದಾಕೆ ಹೇಳ್ತಿ. ಆಯಿತು, ಶಿವನ ಕರುಣೆ, ಗರ್ಭವತಿಯಾದ್ದು ಬಸುರಿಯಾದ್ದು ಬೆಳೀತು ಬೆಳೀತು ಬೆಳೀತು, ಒಳ್ಳೆಯ ಬಯಕೆಯ ಮೂಲಕವಾಗಿ ಗರ್ಭ ಬೆಳೀತದೆ. ಒಳ್ಳೆಯ ಬಯಕೆಯೊಂದಿಗೆ ಹೆಣ್ಣುಮಕ್ಕಳಿಗೆ ಮಕ್ಕಳ ಹುಚ್ಚು ಹಿಡಿತು ಅಂದ್ರೆ ಏನು ಮಾಡ್ತವೆ ಹೇಳಕ್ ಬರಂಗಿಲ್ಲ ನೀವು.
ಹತ್ತು ವರ್ಷ ಆಗಿತ್ತು ಗಂಡನ ಮನೆಗೆ ನಡಿಯಾಕ ಬಂದು ಮಕ್ಕಳಾಗಿದ್ದಿಲ್ಲ. ದೊಡ್ಡ ಶ್ರೀಮಂತ ಹೆಣ್ಮಗಳು. ಅಕಸ್ಮಾತ್ ಬೆಂಕಿ ಹಚ್ಚಿದ್ರೆ ಎಂಟು ದಿವಸ ಸುಡ್ತಿತ್ತಕ್ಕೆ ಸಂಪತ್ತು. ಅಂತ ಶ್ರೀಮಂತರು ಮಕ್ಕಳೇ ಇದ್ದಿದ್ದಿಲ್ಲ, ಗಂಡ ಗುಂಡಿ ಎರಡ. ನಾನು ಹೇಗಿದ್ರು ಹೆಣ್ಮಗಳದೇನಿ, ಇವತ್ತಿಲ್ಲ ನಾಳೆ ಹಡದ ಹಡಿತೇನಿ, ಯಾವಾಗ ಹಡಿದೇನೆ ಗೊತ್ತಿಂದಲ್ಲ ಅಂತ ಹೆಣ್ಣು ಹುಟ್ಟಿದ್ರೆ ತೋರ್ಸಾಕ, ಗಂಡು ಹುಟ್ಟಿದ್ರೆ ತೋರ್ಸಾಕ ಇಟಾಕೊಂಡು ಅರ್ಬಿ ತಂದು ತೆಲುಗುಂಬಿಗೆ ಇಟ್ಕೊಂಡು ಮಕ್ಕಳಕ್ಕಿಂತ ಪುಣ್ಯಾತಿಗಿತ್ತು. ಬಟ್ಟಿ ಗಂಟ ತೆಲುಗುಂಬಿ ಇಟ್ಕೊಂಡ ಮಕ್ಕಳಿಗೆ ಹುಟ್ಟಿದ ಕೂಡ ಕಟ್ಟಿಬಿಡ್ಬೇಕನ್ನಕ್ಕೆ ಇಂಥ ಹುಚ್ಚು ಹೆಣ್ಮಕ್ಳಿಗೆ. ಆತು ಗಂಟು ತೆಲುಗುಂಬಿಟ್ಕೊಂಡ ಮಕ್ಕಳಾಕಿ ಹೋತು ದಿವಸ ಹೋತು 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 ದಿವಸ ತೆಲುಗುಂಬಿಗೆ ಇರದು, ಮಗ್ಗಲ ಗಂಡ ತೆಲುಗುಂಬಿಗೆ ಗಂಟು. ಒಂದು ದಿವಸ ಕನಸು ಬಿತ್ತು ಹೆಣ್ಮಗಳಿಗೆ. ಏನು ಕನಸಿನೊಳಗ ಗರ್ಭವತಿ ಆದ ಬಸುರಿ ಆದ ಹೆಣ್ಮಗಳು. ಬಸುರಾಗಿ ದಿನ ತುಂಬಿ ದಾಂಡಿಗೆ ಗಂಡು ಮಗನ ಹಡದಂಗಾತು. ಒಳ್ಳೆ ದಮ್ಮಿತ್ರ ಕೂಸು ಹಡದಂಗಾಗಿ ಏನು ಮಾಡ್ತಾಳೆ ಆ ಕೂಸು ಒತ್ತಂಗಾತ ಹೆಣ್ಮಗಳಿಗೆ. ಪಳಬಡೆ ಪಳಬಡೆ ಪಳಬಾಯಿ ಹತ್ತರಳವನಲ್ಲ ಹತ್ತರಂಬುವನಲ್ಲ ಲಕ್ಷಣವಂತ ಗುಣವಂತ ಅಂತ ತಿಳ್ಕೊಂಡು ಹಾಡಿ ಎದ್ದು ಕೂತ್ಕೊಂಡು ಮಗ್ಗಲ ಮಕ್ಕಂಡಿತ್ತಲ್ಲ ಗಂಡೆ, ಅವನಲ್ಲಿ ತಿರಿ ತಗೊಂಡು ತಲೆ ಮೇಲೆ ಇಟ್ಕೊಂಡು ತೊಡಿ ಮೇಲೆ ಇಟ್ಕೊಂಡು ತೆಲಗಿಂಬಿ ಇತ್ತಲ್ಲ ಬಟ್ಟೆ ಗಂಟು ಚಲೋದೊಂದು ಕುಂಚಿಗೆ ಮುತ್ತಿ ಹೆಣದಿದ್ದು ಕುಂಚಿಗೆ ಅಲ್ಲೇ ಇತ್ತು. ಅದನ್ನು ತಗೊಂಡು ಆ ಕೂಸಿನ ತಲೆ ಕಟ್ಟಿದ್ಲು. ಕೂಸನ್ ತಿಳ್ಕೊಂಡ್ಬಿಟ್ಟಾಳೆ. ಗಂಡನದ ಗೊತ್ತಿಲ್ಲ, ನಿದ್ದೆ ಗಂಡಾಗ ಮಕ್ಕಳು ಹುಚ್ಚು. ತಲೆ ಕಟ್ಟಿದ್ಲು ಮತ್ತು ಗಂಡ ಹಂಗ ಮಕ್ಕೊಂಡಲ್ಲೇ ಅದು ತೆಲಗುಂಬಿಗೆ ಬೆಳಗರಿತು. ಎದ್ದು ಕೂಡಲೇ ಚರಿಗೆ ಬೇಕ್ರಿ. ಅವಾಗ ಕೆಲವರಿಗೆ ಒಂದೊಂದು ಮುನಿ ಚಟ ಇರ್ತಾವ. ಬೀಡಿ ಸೇದಿದ್ರ ಮೇಲೆ ಹೊಕ್ಕಾರ, ಅಡಿಕೆಯಲ್ಲಿ ತಂಬಾಕ ತಿಂದ ಮೇಲೆ ಹೊಕ್ಕಾರ, ಕೆಲವರು ಚಹಾ ಕುಡಿದ ಮೇಲೆ ಹೊಕ್ಕಾರ, ಕೆಲವರಿಗೆ ಒಂದು ಒಂದು ಹ್ಯಾಬಿಟ್ ಅಂತಾರೆ. ಅದಕ್ಕೆ ಹ್ಯಾಬಿಟು ಇಂಗ್ಲೀಷ್ ಕಲ್ತವ್ರು, ನಾನಲ್ಲ, ಇಂಗ್ಲೀಷ್ ಕಲ್ತವ್ರು ಹ್ಯಾಬಿಟ್ ಅಂತಾರಲ್ಲ, ಹಾಗೆ ಇವ ಎದ್ದವನ ಚರಿಗೆ ತಗೊಂಡ. ಇದು ಕಬರ ಇಲ್ಲ ಅವಾಗ. ಚರಿಗೆ ತಗೊಂಡು ಅವಸರಲ್ಲಿ ಹೊಂಟ. ಮುಂಜಾನೆ ಶನಿವಾರ ಏಳು ಗಂಟೆ ಸುಮಾರು ಹತ್ತು ಹನ್ನೆರಡು ಹುಡುಗರು ಸಾಲಿ ಗಂಟೆ ಹೊತ್ಕೊಂಡು ಬಂದು ಕತ್ತಿ ಒದ್ದೆ ಪುಸ್ತಕ ಹೊತ್ಕೊಂಡು ಬಂದು ದಾರಿ ಬಿಡಲಿಯಪ್ಪ ಅಂತ ಬೈಗೆ ಮೈ ಬಿಗಿ ಹಿಡಿದಾನ, ದಾರಿ ಬಿಡಲಿಯಪ್ಪ ಅಂತಾನ. ಬಿಡುವಲ್ಲು ಮೊದಲು ಮಂಗಿನ ಮಕ್ಕಳವು ದಾರಿ ಬಿಡಲೇ.
ಹುಡ್ರು ಅಲ್ಲೋಡು, ಅವನು ಕುಂಚಿಗೆ ನೋಡ್ತಾ ಹುಡ್ರು ಅಲ್ಲೋಡು, ಲೇಯಪ್ಪ ದಾರಿ ಬಿಡ್ರಲೇ, ನಂದು ನಮಗೆ ನಿಂದು ನಿಮಗೆ ಯಪ್ಪ ಅಂತಿದ್ದವ. ಬಿಡವಲ್ಲ ಹುಡ್ರು ದಾರಿನ. ಹೇಳ್ತೀರ, ಸಾಲಗಾರ ನಿಂತರು ಅದು ನಿಂದ್ರಂಗಿಲ್ಲ, ಹೋಗೇ ಬಿಡಿತು. ಈಗ ಮಗ್ಗಲ ಮನೆ ಮನ್ಯಾಗ ಪಾಯ್ಖಾನಾಗಿ ಭಾಳ ಚಲೋ ಆಗೈತಿ, ಎಷ್ಟು ಅವಸರ ಬರಲಿಲ್ಲ. ನಾವು ಅದ ಕುಲ್ದ ಮಂದ ಎದ್ದು ಕೂಡಲೇ ಚೆರಿಗಬೇಕು, ನಮಗೆ ಚಾ ಇಲ್ಲ ಪಾಯ ಇಲ್ಲ. ಆ, ಆ ಹುಡುಗರು ದಾರಿ ಬಿಡ್ಲಿಲ್ಲಲ್ಲ, ಇವ ಯಾಕೆ ನಕ್ಕು ನಾನು ನೋಡಿ ಹುಡುಗರು ಅಂತ ತಿಳ್ಕೊಂಡು ಹಾಗೆ ಹಿಂಗೆ ಹೊಳ್ಳಿದ್ರ ಇದನ್ನ ನೋಡ್ತಾವ, ಮತ್ತೆ ಇಲ್ಲಿ ಹೊಲಸಾಗಿತ್ತಲ್ಲ ಹೊಳ್ಳ ಬೇಡ ಅಂತ ಹಿಂಗ ಹಿಂದ ಒಂದು ಎಂಟತ್ತು ಹೆಜ್ಜೆ ಬಂದಿದ್ದ ಮನೆ ಬಿಟ್ಟು ಹಂಗೆ ಹಿಂದೆ ಮಾರಲೆ ಹೋದ. ನನ್ನ ಯಾಕೆ ಹುಡುಗರು ನೋಡಿ ನಕ್ಕು ಅಂತ ತಿಳ್ಕೊಂಡು ಕನ್ನಡಿ ಮುಂದೆ ಬಂದು ನಿಂತ್ಕೊಂಡು ನನ್ನ ಕುಂಚಿಗೆ, ಅಯ್ಯೋ ಇದ್ರವನ ಅಂದ ಇವನವನ ನನ್ನ ತಲೆ ಕುಂಚಿಗೆ ಕಟ್ಟಿದ್ದ ಕನಸಿನಾಗ ಅಯ್ಯೋ ಯಪ್ಪ ಏ ಬಾಯಿಲ್ಲೇ ಅಂದ. ಒಳಗೆ ಒಂದ ಇತ್ತು ಗಂಡ ಗುಂಡಿ ಎರಡ ಮನ್ಯಾಗ, ಬಾಯಿಲ್ಲೇ ಅಂದ. ಯಾಕ್ರಿ ಏನಿದು? ಅಯ್ಯ ಅಯ್ಯ ನಿಮ್ಮ ತಲೆ ಕಟ್ಟೇನೆ ನಾನು, ಅಯ್ಯ ಅಯ್ಯ ಕೂಸ ಮಾಡಿದ್ದೀನಿ ನಾನು, ಆ ನಿನ್ನವನ ಅದೇನು ಯಾಕೆ ಇಲ್ಲಿ ನೋಡು ಅಂದವ. ಅಯ್ಯಯ್ಯೋ ಅಂದಾಕಿ ಹೇಳ್ತಿ ದುಡಿದು ಕರ್ಮ ತೊಳೆದು ಹಾಕಿದ್ದು ಅಂದ್ರೆ ಹೇಳಲಿಕ್ಕೆ ಕಾರಣ, ತಾಯಿಗಳಿಗೆ ಮಕ್ಕಳ ಆಸೆ ಹುಟ್ಟಿತು, ಯಾರ ತಲೆ ಕುಂಚಿಗೆ ಕಟ್ತಾವ ಹೇಳಕ್ ಬರಂಗಿಲ್ಲ. ಇಲ್ಲಿ ಅಂತ ಹುಚ್ಚು ಅಲ್ಲ, ಗಂಡ ಪಡ್ಕೊಂಡು ಬಂದಾನೆ. ಹದಿನಾರು ವರ್ಷ ಹದಿನಾರು ವರ್ಷಗಳ ಬರವರೆಗೆ ಬದುಕಬೇಕಾಗಿರತಕ್ಕಂಥ ಮಗುವಾಗಿದೆ. ಎಂಟು ವರ್ಷದ್ದಾಯಿತು. ಮಾರ್ಕಂಡಿಗೆ ಅಂತ ನಾಮ ನಾಮಕರಣ ಮಾಡಿ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ವರ್ಷ ಆಯಿತು. ಹದಿಮೂರು ಹದಿನಾಲ್ಕು ವರ್ಷ ವಯಸ್ಸಾಯಿತು. ಯಾವಾಗ ಮಗನಿಗೆ ವಯಸ್ಸು ಬೆಳಕೋತ ಬರ್ತದೆ ಹಾಗೆ ತಾಯಿಗೆ ದುಃಖ ಉಕ್ಕಿ ಬರ್ತಿತ್ತು.